ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ತುಂಬ ಜನ ಕೃಷಿಕರಿಗೆ ಒಂದು ದೊಡ್ಡ ಅನುಮಾನ ಏನಂತ ಹೇಳಿದರೆ, ಈ ಗುಂಡಿ ತೆಗೆಯದೆ ನೆಟ್ಟರೆ ಗಿಡಗಳು ಮಗುಚಿ ಬೀಳುವುದಿಲ್ವಾ ಅಥವಾ ಗಿಡದ ಬೆಳವಣಿಗೆಗೆ ಸಮಸ್ಯೆ ಆಗುದಿಲ್ವಾ ಮುಂತಾದ ಒಂದು ಅನುಮಾನಗಳಿದೆ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಗುಂಡಿ ತೆಗೆಯದೆ ನೆಟ್ಟ 6 ತಿಂಗಳ ಗಿಡದಿಂದ ಹಿಡಿದು ಅಡಿಕೆಯಾಗುವವರೆಗಿನ ಹಂತದ ಗಿಡಗಳನ್ನು ನಾನು ತೋರಿಸ್ತಾ ಇದ್ದೇನೆ ಸ್ನೇಹಿತರೆ. ಯಾವುದೇ ಹಿಟಾಚಿಯನ್ನು ಬಳಸದೆ, ಗುಂಡಿ ತೆಗೆಯದೆ, ಕೇವಲ ಅಡಿಕೆ ಗಿಡದ ತೊಟ್ಟೆ ಮುಳುಗುವಷ್ಟು ಮಾತ್ರ ಗುಂಡಿ ತೆಗೆದು ಅತಿ ಕಡಿಮೆ ಖರ್ಚಿನಲ್ಲಿ ನೆಟ್ಟಂತಹ ಅಡಿಕೆ ಗಿಡಗಳು ನೋಡಿ ಹೇಗಿದೆ ಅಂತ. 6 ತಿಂಗಳಾಗಿದೆ ನೋಡಿ, ಯಾವುದೇ ಗುಂಡಿ ಇಲ್ಲ ಇದಕ್ಕೆ, ಕೇವಲ ಅಡಿಕೆ ಗಿಡದ ತೊಟ್ಟೆ ಮುಳುಗುವಷ್ಟು ಮಾತ್ರ. ಇದರಿಂದ ನಮಗೆ ಏನು ಲಾಭ ಅಂತ ಹೇಳಿದರೆ, ಒಂದನೇದಾಗಿ ಮಳೆಗಾಲದಲ್ಲಿ ನೀರು ನಿಲ್ಲುವುದಿಲ್ಲ,
ಹಾಗಾಗಿ ಗುಂಡಿಯಲ್ಲಿ ನೀರು ನಿಂತು ಗಿಡಗಳು ಸಾಯುವ ಪ್ರಮಾಣ ತುಂಬ ಕಡಿಮೆ ಇರ್ತದೆ.
ಎರಡನೇದಾಗಿ ಈ ಮೇಲ್ಮಣ್ಣಿನಲ್ಲಿ ಅತಿ ಹೆಚ್ಚು ಪೋಷಕಾಂಶಗಳಿರ್ತದೆ. ಅದನ್ನೆಲ್ಲ ಗಿಡಗಳ ಬೇರುಗಳು ಮೇಲ್ಮಟ್ಟದಲ್ಲೇ ಇರುವುದರಿಂದ ಚೆನ್ನಾಗಿ ಹೀರಿಕೊಳ್ತದೆ. ನಮ್ಮ ಸಣ್ಣ ಗಿಡಗಳೆಲ್ಲ ಬೇಗ ಬೆಳವಣಿಗೆ ಆಗ್ತದೆ. ನಾವು 2-3 ಅಡಿ ಗುಂಡಿ ತೆಗೆದು ನೆಟ್ಟರೆ ಆ ಮಣ್ಣಿನಲ್ಲಿ ಎಲ್ಲ ಬರಡಾಗಿರ್ತದೆ ಅಡಿ ಮಣ್ಣು. ನಾವು ಭೂಮಿಯ ಮೇಲ್ಮಟ್ಟದ ಮಣ್ಣು ಮಾತ್ರ ಪೋಷಕಾಂಶಯುಕ್ತವಾಗಿರ್ತದೆ. ಅಷ್ಟೇ ಅಲ್ಲದೆ ಈ ಅತಿ ಹೆಚ್ಚು ಭಾರದ ಹಿಟಾಚಿಗಳೆಲ್ಲ ನಮ್ಮ ಈ ಭೂಮಿಯ ಮಣ್ಣಿನಲ್ಲಿ ಚಲಿಸಿದಾಗ ಭೂಮಿ ಒತ್ತಲ್ಪಟ್ಟು ಕೆಳಗಡೆ ಭೂಮಿಯಲ್ಲಿರುವ ಎಲ್ಲ ಜೀವಾಣುಗಳು ಜೈವಿಕ ವೈವಿಧ್ಯತೆ ನಾಶ ಆಗ್ತದೆ ಸ್ನೇಹಿತರೆ. ಯಾವುದೇ ಎರೆಹುಳ ಆಗಲಿ ಯಾವುದೇ ಜೀವಿಗಳಿದ್ರೂ ಕೂಡ ಈ ಹಿಟಾಚಿಯ ಅತಿ ಭಾರಕ್ಕೆ ಭೂಮಿ ಜಗ್ಗಿ ಹೋಗಿ ಇದು ದೊಡ್ಡ ಸಮಸ್ಯೆ. ಕೆಲವರಿಗೆ ಇದು ಮಾಹಿತಿ ಇಲ್ಲ. ಭೂಮಿ ಒತ್ತಲ್ಪಟ್ಟು ಅದು ಭೂಮಿಯ ಒಂದು ಸ್ಪಂಜಿನಂಥ ರಚನೆಯಲ್ಲಿ ಇರ್ತದೆ ಯಾವಾಗಲೂ. ಯಾಕಂತ ಹೇಳಿದರೆ ಭೂಮಿಯ ಒಳಗಡೆ ಜೀವಾಣುಗಳು ಜೈವಿಕ ವೈವಿಧ್ಯತೆ ಇದ್ದ ಕಾರಣ ಎಲ್ಲ ಒಂದು ರಂಧ್ರ ಏರ್ಪಟ್ಟಿರ್ತದೆ. ಹಾಗಾಗಿ ಭೂಮಿಯಲ್ಲಿ ನೀರಿಂಗಿಸುವ ಶಕ್ತಿ ಕೂಡ ಹೆಚ್ಚಿರ್ತದೆ. ಉದಾಹರಣೆಗೆ ಈ ಗಿಡವನ್ನು ನೋಡಿ ಎಷ್ಟು ಆರೋಗ್ಯವಾಗಿದೆ ಅಂತ ನೋಡಿ, ಯಾವುದೇ ಗುಂಡಿ ಇಲ್ಲ, ಎಷ್ಟು ಹಣ ಉಳಿಯಿತು, ಎಷ್ಟು ಆರೋಗ್ಯದಿಂದ ಗಿಡ ಇದೆ. ಸ್ನೇಹಿತರೆ, ಈ ಗಿಡಗಳನ್ನು ನೋಡಿ, 1.5 ವರ್ಷ ದಾಟಿದೆ ಈ ಗಿಡಗಳಿಗೆ. ಇದಕ್ಕೂ ಕೂಡ ಯಾವುದೇ ಗುಂಡಿಯನ್ನು ಮಾಡಲಿಲ್ಲ. ಬನ್ನಿ ಬುಡವನ್ನು ಪರಿಶೀಲನೆ ಮಾಡುವ ಹೇಗಿದೆ ಅಂತ, ಎಷ್ಟು ಬಲಿಷ್ಠವಾಗಿ ನಿಂತಿದೆ ಅಂತ ನೋಡಿ. ಕೆಲವರು ಅನ್ಕೊಳ್ಬೋದು ಇದು ಗಾಳಿಗೆ ಬೀಳ್ಬೋದಾ, ಕೆಲವು ಸಂಶಯಗಳು. ಸ್ನೇಹಿತರೆ, ನಾವು ಪ್ರಕೃತಿಯಿಂದಲೇ ಎಲ್ಲವನ್ನು ಕಲಿಬೇಕಾಗ್ತದೆ. ಈ ಮಾಹಿತಿಗಳನ್ನೆಲ್ಲ ನಾವಾಗಿಯೇ ನಾವು ಪ್ರಕೃತಿಯಿಂದ ನೋಡಿ ಕಲಿಬೇಕು. ಈಗ ನಾವು ಕಾಡಲ್ಲಿ ಯಾರೂ ಬಿತ್ತನೆ ಬೀಜವನ್ನು ಗುಂಡಿ ತೆಗೆದು ನೆಡುವುದಿಲ್ವ, ಅದೇ ರೀತಿ ನಮ್ಮ ತೋಟದಲ್ಲಿ ಇದಕ್ಕೆಲ್ಲ ಉತ್ತರ ಸಿಗ್ತದೆ. ಇದರ ಬುಡವನ್ನು ನಮಗೆ ತೋರಿಸ್ತೇನೆ ನೋಡಿ. ನಮಗೆ ನಡೆದಾಡ್ಲಿಕ್ಕೂ ಸಮಸ್ಯೆ ಇಲ್ಲ. ಈ ಗುಂಡಿ ತೆಗೆದ್ರೆ ಅದು ಕಷ್ಟನೇ, ನಮಗೆ ಒಂದು ತೋಟದಲ್ಲಿ ಸರಾಗವಾಗಿ ನಡೀಲಿಕ್ಕೂ ಕಷ್ಟನೇ. ಇನ್ನು ಕೆಲವರು ಹೇಳ್ಬೋದು ಗುಂಡಿ ಇಲ್ಲದಿದ್ದರೆ ಗೊಬ್ಬರ ಹಾಕುವುದು ಹೇಗೆ ಅಂತ. ಇಲ್ಲಿ ನಾನು ಶೂನ್ಯ ಬಂಡವಾಳ ಕೃಷಿಯ ವಿಧಾನದಿಂದ ಮಾಡುವುದರಿಂದ ನನಗೆ ಈ ಗೊಬ್ಬರ ಹಾಕುವ ಒಂದು ಸಮಸ್ಯೆ ಇಲ್ಲ. ನಾವು ನೈಸರ್ಗಿಕವಾಗಿ ಕಳೆಯನ್ನು ಬೆಳೆಸಿ ಅದರಲ್ಲಿ ಭೂಮಿಯಲ್ಲಿ ಎರೆಹುಳಗಳಿಂದ ಗೊಬ್ಬರಗಳನ್ನು ತಯಾರಿಸಿ ಅದೇ ಪೋಷಕಾಂಶವನ್ನು ಉತ್ಪತ್ತಿ ಮಾಡಿದ ಹಾಗೆ ಮಾಡಿ ನಾನು ಕೃಷಿ ಮಾಡ್ತಾ ಇರುವುದು. ಆದರೆ ಗೊಬ್ಬರ ಹಾಕುವವರೆಗೂ ಕೂಡ ನಮ್ಮ ಇಡೀ ಭೂಮಿಯೇ ಒಂದು ಗುಂಡಿ ಅಂತ ತಿಳ್ಕೊಂಡ್ರೆ ಗೊಬ್ಬರ ಹಾಕುವುದು ಸಮಸ್ಯೆನೇ ಅಲ್ಲ ಸ್ನೇಹಿತರೆ. ಪ್ರತಿಯೊಂದು ಗಿಡದ ಬೇರುಗಳು ಇಲ್ಲಿ ಹುಟ್ಟಿದರೆ ಮುಂದೆ ಹೋಗಿರ್ತದೆ. ನಾವು ಎಲ್ಲಿಗೆ ಬೇಕಾದರೂ ಗೊಬ್ಬರ ಹಾಕಿಬಿಟ್ರು ಅದು ಅದೇ ಅಡಿಕೆ ಮರದ ಬೇರುಗಳಿಗೆ ಸಿಗ್ತದೆ. ಹಾಗಾಗಿ ನಮಗೆ ಇಲ್ಲಿಗೆ ಬುಡಕ್ಕೆ ಹಾಕುವುದು ಅಂತ ಹೇಳಿದರೆ ಅದೊಂದು ಅವೈಜ್ಞಾನಿಕ ಕ್ರಮ, ಅದು ಯಾವುದೇ ರೀತಿಯಲ್ಲೂ ಸರಿಯಲ್ಲ. ಯಾಕಂತ ಹೇಳಿದರೆ ಅಲ್ಲಿ ಸ್ವಲ್ಪನೇ ಬೇರು ಇರುವುದು, ಅಲ್ಲಿ ಬೇರುಗಳು ಹುಟ್ಟುವ ಜಾಗ, ಮುಂದೆ ಬೆಳವಣಿಗೆ ಆದಂತೆಲ್ಲ ಈ ಜಾಗದಲ್ಲಿ ಎಲ್ಲ ಯಥೇಚ್ಛವಾಗಿ ಬೇರುಗಳಿರ್ತದೆ. ನಾವು ಇಲ್ಲಿಗೇನೆ ಗೊಬ್ಬರ ಹಾಕಬೇಕಾದ್ದು ಭೂಮಿಯ ಮೇಲ್ಮಟ್ಟಕ್ಕೆ. ಹಾಗಾಗಿ ಗೊಬ್ಬರ ಕೊಡುವುದು ಸಮಸ್ಯೆ ಅಲ್ಲ. ಆದರೆ ಗುಂಡಿ ಮಾಡುವವರಿಗೆ ಏನಂತ ಹೇಳಿದರೆ, ಆ ಗುಂಡಿಯೊಳಗೆ ಗೊಬ್ಬರ ಹಾಕಿದರೆ ಸುಲಭ ಅಲ್ವಾ, ಆಚೆ ಈಚೆ ಚೆಲ್ಲುವುದಿಲ್ಲಲ್ಲ, ಇಂಥ ಎಲ್ಲ ಅವರ ಆಲೋಚನೆಗಳಿರ್ತದೆ ಸ್ನೇಹಿತರೆ. 3.5 ವರ್ಷ ಪ್ರಾಯದ ಅಡಿಕೆ ಗಿಡ ಹೇಗಿದೆ ನೋಡಿ, ಯಾವುದೇ ಗುಂಡಿಯನ್ನು ತೆಗೆಯದೆ ನೆಟ್ಟ ಗಿಡ ನೋಡಿ. ನಿಮಗೆ ಬುಡವನ್ನು ನೋಡಿದಾಗ ಗಮನಿಸ್ಬೋದು ನೀವು. ನೋಡಿ, ಕೇವಲ ಮೇಲ್ಮಟ್ಟದಲ್ಲಿ ನೆಟ್ಟದ್ದು ನೋಡಿ. ಅಡಿಕೆಯನ್ನು ನೋಡಿ, ಈಗ ನಾವು ಜನವರಿ ಕೊನೆಯಲ್ಲಿದ್ದೇವೆ, ಆದರೂ ಅಡಿಕೆ ನೋಡಿ, ಹಿಂಗಾರ ನೋಡಿ ಹೇಗಿದೆ ಬರ್ತಾ ಇದೆ ಅಂತ ನೋಡಿ. ಇದನ್ನು ಯಾರಿಗಾದರೂ ದುಡ್ಡು ಹಾಕ್ಲಿಕ್ಕೆ ಸಾಧ್ಯ ಉಂಟಾ? ಯಾಕಂತ ಹೇಳಿದರೆ ಅಷ್ಟು ಬಲವಾಗಿ ನಿಲ್ತದೆ. ನಾವು ಮೇಲ್ಮಟ್ಟದಲ್ಲಿ ನೆಟ್ಟರೆ, ನಾವು ಹಿಟಾಚಿಯನ್ನು ಉಪಯೋಗಿಸಿದ್ರೇನೆ ಅದು ಬೀಳುವ ಸಾಧ್ಯತೆ. ಯಾಕಂತ ಹೇಳಿದರೆ ಮಣ್ಣುಗಳು ಲೂಸಾಗಿರ್ತದೆ. ಇಲ್ಲಿ ಸುತ್ತಮುತ್ತಲಿನ ಮಣ್ಣು ಗಟ್ಟಿಯಾಗಿರುವ ಕಾರಣ ಅಡಿಕೆ ಗಿಡದ ಬೇರುಗಳು ಮಣ್ಣಿನಲ್ಲಿ ಬಲವಾಗಿ ಹಿಡಿದಿಟ್ಟಿರ್ತದೆ. ಅದನ್ನು ಗುಂಡಿ ತೆಗೆಯದೆ ನೆಟ್ಟರೆ ಏನಾಗ್ತದೆ ಅಂತ ಹೇಳುವ ಒಂದು ಪ್ರಯೋಗ ಕೂಡ ಮಾಡುವುದಿಲ್ಲ ಯಾರು. ನಾವು ಗುಂಡಿ ತೆಗೆಯುವ ಅನಿವಾರ್ಯತೆಯೇ ಇಲ್ಲ. ಈಗ ನೈಸರ್ಗಿಕವಾಗಿ ಕಾಡನ್ನು ನೋಡಿದರೆ ಎಷ್ಟೋ ದಪ್ಪ ದಪ್ಪದ ಮರಗಳಿರ್ತದೆ ಕಾಡಲ್ಲಿ. ಯಾರಾದರೂ ಅದನ್ನು ಗುಂಡಿ ತೆಗೀತಾರ? ಅಲ್ಲಿ ಯಾರಾದರೂ ಅಲ್ಲಿ ಗುಂಡಿ ತೆಗೆದು ನೆಟ್ಟಂಥ ಗಿಡಗಳಿದೆಯಾ? ಭೂಮಿಯ ಮೇಲ್ಮಟ್ಟದಿಂದ ಮೊಳಕೆ ಬಂದು ಬೆಳವಣಿಗೆಯಾದಂತಹ ದೈತ್ಯಾಕಾರದ ಮರಗಳು ನಮ್ಮ ಕಾಡಲ್ಲಿದೆ. ಆದರೆ ಜನರು ಅದನ್ನು ಯಾವುದೇ ರೀತಿಯಲ್ಲೂ ಗಮನಿಸುವುದಿಲ್ಲ ಸ್ನೇಹಿತರೆ. ನಾವು ಯಾವುದೇ ಒಂದು ವಿಷಯ ಇದ್ರೂ ನಾವು ನೈಸರ್ಗಿಕವಾಗಿ ಗಮನಿಸಬೇಕು ಮೊದಲನೇದಾಗಿ. ಇದು 7 ವರ್ಷ ಪ್ರಾಯದ ಅಡಿಕೆ ಗಿಡ, ಯಾವುದೇ ಗುಂಡಿಯನ್ನು ತೆಗೆದಿಲ್ಲ ನೋಡಿ. 1 ರೂಪಾಯಿ ಖರ್ಚಿಲ್ಲ ಇದಕ್ಕೆ, ಬಿತ್ತನೆ ಬೀಜವನ್ನು ಹೊರತುಪಡಿಸಿ. ಕೇವಲ ತೊಟ್ಟೆ ಮುಳುಗುವಷ್ಟು ಮಾತ್ರ ಗುಂಡಿ ತೆಗೆದು ನೆಟ್ಟ ಅಡಿಕೆ ಗಿಡಗಳು. ಬುಡವನ್ನೊಮ್ಮೆ ಪರಿಶೀಲನೆ ಮಾಡುವ ನೋಡಿ, ಯಾವುದೇ ಗುಂಡಿ ಇಲ್ಲ, ಇಲ್ಲಿಂದ ಭೂಮಿಯ ಮೇಲ್ಮಟ್ಟದಿಂದ ನೆಟ್ಟದ್ದು. ಈ ಶೂನ್ಯ ಬಂಡವಾಳ ಕೃಷಿಯ ಒಂದು ಉಪಯೋಗನೇ ಮತ್ತು ಅದರ ವಿಷಯನೇ ಹಾಗೆ ಸ್ನೇಹಿತರೆ. ಯಾವುದೇ ನಾವು ಕಾಡಲ್ಲಿರುವಂತಹ ಒಂದು ಕ್ರಮವನ್ನೇ ಈ ತೋಟಕ್ಕೆ ಅಳವಡಿಸಿದರೆ ನೈಸರ್ಗಿಕವಾಗಿ ಇಲ್ಲಿ ಗೊಬ್ಬರ ಸೃಷ್ಟಿಯಾಗ್ತದೆ ನೋಡಿ. ಬೇಕಾದರೆ ಈ ಜಾಗವನ್ನೊಮ್ಮೆ ನೋಡಿ, ನೋಡಿ ಹೇಗಿದೆ. ಅಡಿಕೆ ಮರದ ಬುಡ ಇಲ್ಲಿದೆ, ಇದು ಮಧ್ಯಭಾಗದಿಂದ ನಾನು ತೆಗೆದುಕೊಟ್ಟ ತೋರಿಸುವುದು. ಸ್ನೇಹಿತರೆ, ನಿಮಗೆ ಇಲ್ಲಿ ಒಂದು ಗಿಡವನ್ನು ತೋರಿಸ್ತೇನೆ. ಇದಕ್ಕೆ ಬರೋಬ್ಬರಿ 30 ವರ್ಷಕ್ಕಿಂತ ಮೇಲೆ ಆಗಿದೆ. ಈ ಗಿಡವನ್ನೊಮ್ಮೆ ನೋಡಿ, ಕಳೆಯೊಂದಿಗೆ ಬೆರೆತು ಹೋಗಿದೆ ಅಂತ ಹೇಳ್ಬೋದು ನೋಡಿ.
ಈ ಗಿಡದಲ್ಲಿ ಒಳ್ಳೆಯ ಇಳುವರಿ ಕೂಡ ಬರ್ತಾ ಇದೆ. ಇದನ್ನು ಯಾರೂ ಕೂಡ ನೆಟ್ಟಿಲ್ಲ ಸ್ನೇಹಿತರೆ. ಕೇವಲ ನೋಡಿ, ಹೀಗೆ ಬಿದ್ದ ಅಡಕೆ ಇಲ್ಲಿಯೇ ಮೊಳಕೆ ಬಂದು ಅಲ್ಲಿಯೇ ಬೇರು ಬಂದು ಅಲ್ಲಿಯೇ ಹುಟ್ಟಿ ಬೆಳೆದ ಗಿಡ ನೋಡಿ ಎಷ್ಟು ಸದೃಢವಾಗಿ ನಿಂತಿದೆ ಅಂತ ನೋಡಿ. ನಾವು ಇದನ್ನು ನೋಡಿ ಕೃಷಿ ಮಾಡ್ತೀವಿ ಸ್ನೇಹಿತರೆ. ನನ್ನ ರೀತಿಯಲ್ಲಿ ನಾನು ಹೀಗೆ ಮಾಡ್ತಾ ಇದ್ದೇನೆ ಅಂತ ನಿಮಗೆ ಹೇಳುವುದಷ್ಟೇ, ನೀವು ಹೀಗೆ ಮಾಡಬೇಕಂತ ನಾನು ಎಲ್ಲಿಯೂ ಹೇಳುವುದಿಲ್ಲ. ಆದರೆ ಇದರಿಂದ ನಮಗೆ ಏನು ಲಾಭ ಆಗಿದೆ ಅಂತ ಹೇಳಿದರೆ, ಯಾವುದೇ ಖರ್ಚು ವೆಚ್ಚ ಇಲ್ಲದೆ ನಮಗೆ ಅಡಿಕೆ ತೋಟ ಆಗ್ತದೆ. ನಾವು ಸಾಲ ಮಾಡಬೇಕಾದಂಥ ಅನಿವಾರ್ಯತೆ ಇಲ್ಲ. ಕೇವಲ ಬಿತ್ತನೆ ಬೀಜವನ್ನು ತರುವುದು, ತೊಟ್ಟೆಯಲ್ಲಿ ಗಿಡ ಇಟ್ಟು ನೆಟ್ಟು ಗಿಡ ಮಾಡುವುದು, ನೇರವಾಗಿ ಒಂದು ಸಣ್ಣ ಗುದ್ದಲಿಯನ್ನು ಇಟ್ಕೊಂಡು ಬಂದು ಸಣ್ಣ ಗುಂಡಿ ಮಾಡಿ 9x9 ಅಂತರವನ್ನು ಇಟ್ಟು ತೋಟ ಮಾಡುವುದು, ಮುಗೀತು ಸ್ನೇಹಿತರೆ. ಆಮೇಲೆ ಕಳೆಗಳನ್ನೆಲ್ಲ ಬೆಳೆಸುವುದು, ಆದಷ್ಟು ಎರೆಹುಳಗಳನ್ನು ಅಭಿವೃದ್ಧಿ ಮಾಡುವುದು, ಅಲ್ಲಿಯೇ ಗೊಬ್ಬರ ಉತ್ಪತ್ತಿ ಆಗುವ ಹಾಗೆ ಮಾಡುವುದು. ಇದಕ್ಕೆ ರೋಗಬಾಧೆ ಕಮ್ಮಿ ಇರ್ತದೆ. ನಮಗೆ ಒಳ್ಳೆಯ ಬಿತ್ತನೆ ಬೀಜವನ್ನು ಮಾತ್ರ ನಾವು ಆಯ್ಕೆ ಮಾಡುವುದು ಮಾತ್ರ ನಮ್ಮ ಒಂದು ಕೆಲಸ ಆಗಿರ್ತದೆ. ಹೀಗೆಲ್ಲ ಮಾಡಿದರೆ ಖಂಡಿತವಾಗಿ ಕೂಡ ಸ್ನೇಹಿತರೆ, ನಮ್ಮ ಅಡಿಕೆ ಕೃಷಿ ಅಂತ ಹೇಳೋದು ಒಂದು ಅತೀ ಕಡಿಮೆ ಖರ್ಚಿನಲ್ಲಿ ಆಗುವಂತಹ ಒಂದು ಕೃಷಿ. ಹಾಗೇನೆ ಇದಕ್ಕೆ ಒಂದು ಪುಷ್ಟಿ ಕೊಡುವಂತೆ ನಾನೊಂದು ತೆಂಗಿನ ಮರವನ್ನು ತೋರಿಸ್ತೇನೆ ಸ್ನೇಹಿತರೆ. ಅದಕ್ಕೆ ಕಡಿಮೆ ಅಂತ ಹೇಳಿದ್ರು 60 ವರ್ಷಕ್ಕಿಂತ ಮೇಲಾಯ್ತಂತೆ ಹಿರಿಯರು ಹೇಳ್ತಾರೆ. ಇದನ್ನು ಕೇವಲ ಭೂಮಿಯ ಮೇಲ್ಮಟ್ಟದಲ್ಲಿ ಇಟ್ಟು ಬಿಟ್ಟು ಗಿಡ ಆಗಿ ಬೆಳೆದಂತಹ ಮರ ನೋಡಿ. ಇಲ್ಲಿ ನೋಡಿ ಎಷ್ಟು ಎತ್ತರ ಇದೆ ಅಂತ ಹೇಳಿದರೆ, ನೋಡಿ ಆಕಾಶದಷ್ಟು ಎತ್ತರಕ್ಕೆ ಕಾಣ್ತದೆ. ಇಷ್ಟು ದೊಡ್ಡ ತೆಂಗಿನ ಮರ ಇಷ್ಟು ವರ್ಷ ಯಾವುದೇ ಗಾಳಿ ಮಳೆಗೆ ಮಗುಚಿ ಬಿದ್ದಿಲ್ಲ. ಹಾಗಾಗಿ ಯಾವುದೇ ಕೃಷಿಗೆ ಕೂಡ ನಾವು ಗುಂಡಿಯ ಅನಿವಾರ್ಯತೆ ಇಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, 6 ತಿಂಗಳ ಗಿಡದಿಂದ ಹಿಡಿದು 30 ವರ್ಷ ಪ್ರಾಯದವರೆಗಿನ ಗಿಡದ ಮಾಹಿತಿಯನ್ನು ನಾನು ಕೊಟ್ಟಿದ್ದೇನೆ. ನಮಗೆ ಯಾವುದೇ ಕೃಷಿ ಮಾಡಲಿಕ್ಕೂ ನಾವು ಅವರಿವರಲ್ಲಿ ಕೇಳಬೇಕಾಗಿಲ್ಲ. ನಾವು ನಮ್ಮ ಪ್ರಕೃತಿಯಲ್ಲಿಯೇ ನಮಗೆ ಉತ್ತರ ಇದೆ ಸ್ನೇಹಿತರೆ. ಯಾವುದೇ ಕೃಷಿ ಮಾಡುವುದಾದರೂ ನಮಗೆ ಮಾಹಿತಿ ಯಾವುದೇ ಪುಸ್ತಕದಲ್ಲಿ ನಮಗೆ ಸಿಗುವುದಿಲ್ಲ. ನಮಗೆ ನಿಜವಾದ ಮಾಹಿತಿ ಸಿಗುವುದು ನಮಗೆ ಪರಿಸರದಲ್ಲಿ, ನಮ್ಮ ಪ್ರಕೃತಿಯಲ್ಲಿ. ಹಾಗಾಗಿ ನಾವು ಪ್ರಕೃತಿಯನ್ನು ನೋಡಿಕೊಂಡು ಅದರಾಗಿಯೇ ನಾವು ಕೃಷಿ ಮಾಡ್ತಾ ಬಂದರೆ ನಮಗೆ ಕೃಷಿಯಲ್ಲಿ ಖಂಡಿತ ಯಶಸ್ಸು ಸಿಕ್ಕೇ ಸಿಗ್ತದೆ ಸ್ನೇಹಿತರೆ.
ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.